ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡಿದೀವಿ ಒಂದು ತಿಥಿ ಕಾರ್ಯಕ್ರಮ. ತಿಥಿ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿ ನಾವು ಕೊಟ್ಟಿದ್ದೀವಿ ನಮ್ಮ ಜನಗಳಿಗೋಸ್ಕರ. ನೋಡ್ಬೋದು ಸ್ನೇಹಿತರೆ, ಮೊದಲಿಗೆ ನಾವು ಏನ ಮಾಡಿದೀವಿ ಅಂದ್ರೆ ಒಂದು ಒಳ್ಳೆ ಗೀ ರೈಸ್ ಮಾಡಿದೀವಿ ಸ್ನೇಹಿತರೆ. ಗೀ ರೈಸ್ಗೆ ಕಾಂಬಿನೇಷನ್ ಆಗಿ ಏನಾದ್ರೂ ಬೇಕಲ್ವಾ ಸ್ನೇಹಿತರೆ, ಒಂದೊಳ್ಳೆ ಇಲಿ ಗುಂಡ್ಕಾಯಿ ಗ್ರೇವಿನ ಮಾಡಿದೀವಿ. ಯಾವ ರೀತಿ ಮಾಡಿದೀವಿ ಇರುವುದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಒಂದೊಳ್ಳೆ ಗ್ರೇವಿನ ಮಾಡಿ ನಾವು ಕೊಟ್ಟಿದೀವಿ. ಮೊದಲಿಗೆ ಸ್ನೇಹಿತರೆ ಒಂದೊಳ್ಳೆ ಪಾತ್ರೆಯನ್ನ ಮಡಿಕೊಳ್ಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ, ಪುದೀನ ಸೊಪ್ಪು, ಆನಂತರ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಸಮಯದಲ್ಲಿ ನಾವು ಚೆನ್ನಾಗಿ ಇದನ್ನ ನಾವು ಫ್ರೈನ ಮಾಡ್ತಾ ಇದ್ದೀವಿ. ನೋಡ್ಬೋದು ಸ್ನೇಹಿತರೆ, ಇದನ್ನ ಚೆನ್ನಾಗಿ ಫ್ರೈನ ಮಾಡ್ತಿದ್ದೋ ನಮ್ಮ ಅನಿಲ್ ಬೇಟೆಗಾರ ಮತ್ತೆ ನಿಮ್ಮ ಅಚ್ಚುಮೆಚ್ಚಿನ food factory Arun food factory ಅವರು ಕೂಡ ಈ ನೇತೃತ್ವದಲ್ಲಿ ಇವತ್ತು ಅಡಿಗೆನ ಮಾಡ್ತಾ ಇದ್ದಾರೆ. ನೋಡೋರಲ್ಲ ಸ್ನೇಹಿತರೆ, ಪಕ್ಕದಲ್ಲಿ ಗೀ ರೈಸ್ ಕೂಡ ರೆಡಿ ಆಗ್ತಾ ಇದೆ. ಯಾವ ರೀತಿ ರೆಡಿ ಆಗ್ತದೆ ಇರೋದ ನೀವು ನೋಡ್ತಾ ಇದೀರಲ್ಲ ಸ್ನೇಹಿತರೆ. ಪಕ್ಕದಲ್ಲಿ ನಾವು ಈಗ ಚೆನ್ನಾಗಿ ಫ್ರೈನ ಮಾಡ್ದೋ. ಈ ವಿಡಿಯೋ ಮಾಡೋಕ್ಕೋಸ್ಕರ ನನಗೆ ಸಾಥ್ ಕೊಟ್ಟದ್ದು ಅನಿಲ್ ಬೇಟೆಗಾರರು. ಅವ್ರನ್ನ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಸಾಥ ಕೊಟ್ರು ನಮ್ಗೋಸ್ಕರ ಅಂತ. ಇದನ್ನು ನಾವು ಚೆನ್ನಾಗಿ ಫ್ರೈನ ಮಾಡ್ತಾ ಇದೀವಿ ಸ್ನೇಹಿತರೆ. ಆನಂತರ ಟೇಸ್ಟ್ ಬರ್ಬೇಕು ಅಂತಂದ್ರೆ ಏನ್ ಹಾಕ್ಬೇಕ್ರಿ? ಹಾಕ್ರೆ ಶುಂಠಿ ಬೆಳ್ಳುಳ್ಳಿನ. ನೋಡಿ, ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ನಾವು ಚೆನ್ನಾಗಿ ಹಾಕ್ತಾ ಇದೀವಿ ಸ್ನೇಹಿತರೆ. ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ತಾ ಇದೀವಿ. ನೋಡ್ಬೋದು, ಶುಂಠಿ ಬೆಳ್ಳುಳ್ಳಿನ ನಾವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದೀವಿ ಸ್ನೇಹಿತರೆ. ಆ ನಂತರ ಚಿಲ್ಲಿ ಪೇಸ್ಟ್, ಹಸಿ ಮೆಣಸಿನಕಾಯಿ ಪೇಸ್ಟ್ ಕೂಡ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ತಾ ಇದೀನಿ ಸ್ನೇಹಿತರೆ. ನೋಡಿ, ಈ ಸಮಯದಲ್ಲಿ ನಾವು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಹಸಿಮೆಣಸಿನಕಾಯಿ ಆಗ್ಬೋದು, ಬೆಳ್ಳುಳ್ಳಿ ಪೇಸ್ಟ್ ಆಗ್ಬೋದು, ಪ್ರತಿಯೊಂದು ಬಕೆಟ್ ಅಲ್ಲಿ ರೆಡಿ ಆಗಿರುತ್ತೆ ಸ್ನೇಹಿತರೆ. ಒಂದು ತಿಥಿ ಕಾರ್ಯಕ್ರಮದಲ್ಲಿ ಒಂದು 500,000 ಜನಕ್ಕೆ ಅಡಿಗೆ ಮಾಡ್ತಾ ಇದೀವಿ ಅಂತಂದ್ರೆ ಲಾಟ್ ಗಟ್ಟಲೆ ಬಂದಿರ್ತದೆ. ಇವ್ರು ನೋಡ್ಬೋದು ಸ್ನೇಹಿತರೆ, ಕನಸುಗಾರ ಅಭಿ ಅಂತ ಅವರು ಕೂಡ ವಿಡಿಯೋ ಮಾಡೋದನ್ನ ನೋಡ್ತಾ ಇದ್ರು. ಆನಂತರ ಅರ್ಶಿನ ಪುಡಿನ ಹಾಕ್ಬಿಟ್ಟು ನಮ್ಮ ಬೇಟೆಗಾರರು ಹೋದ್ರು ಸ್ನೇಹಿತರೆ. ನಾನು ಇದನ್ನ ಚೆನ್ನಾಗಿ ತೆರಿಕೊಳ್ತಾ ಇದ್ದೆ. ಆನಂತರ ಸ್ನೇಹಿತರೆ, ಪ್ರತಿಯೊಂದು ಪದಾರ್ಥಗಳನ್ನು ತಂದು ತಂದು ಹಾಕ್ತಾ ಇದ್ರು. ನಾನು ಚೆನ್ನಾಗಿ ಫ್ರೈನ ಮಾಡ್ತಿದ್ದೆ. ನೋಡ್ಬೋದು, ತಂಡೇಗೌಡರು ಮತ್ತೆ ಅಭಿ ಅಲಿಯಾಸ್ ಕನಸುಗಾರರು ಅಲ್ಲಿ ನಿಂತಿದ್ದಾರೆ. ಆನಂತರ ಸ್ನೇಹಿತರೆ, ನಮ್ಮ ಬೇಟೆಗಾರರು ತಂದು ಹಾಕುದ್ದೆ ಟೊಮೊಟೊ. ಟೊಮೊಟೊ ನಾನು ಹಾಕೊಟ್ರು. ಅದನ್ನ ನಾನು ಚೆನ್ನಾಗಿ ಫ್ರೈನ ಮಾಡ್ತಿದ್ದೆ. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಫ್ರೈ ಆದ್ಮೇಲೆ ಬೇಕಲ್ರಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ನಮ್ಮ ಸ್ನೇಹಿತರು ಬೇಟೆಗಾರರು ತಗೊಬಂದ್ರು. ಸುಮಾರು 2 ಇಡಿ, ಅವರ ಕೈಯಲ್ಲಿ 2 ಇಡಿ ಭದ್ರಾದಂತ ಹಳ್ಳುಪ್ಪನ್ನ ಹಾಕಿದ್ದಾರೆ. ಅದನ್ನ ಅರುಣ್ ಅವರು ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ಆನಂತರ ಸ್ನೇಹಿತರೆ ನೋಡ್ಬೋದು ಸ್ನೇಹಿತರೆ, ಇಲಿ ಗುಂಡ್ಕಾಯಿ ಸ್ನೇಹಿತರೆ, ನಾನು ಹೇಳ್ದೆ ಈಗ ನಮ್ಮ ಫಂಕ್ಷನ್ಗಳಲ್ಲಿ ಏನಾಗುತ್ತೆ, ತಲೆ ಕಾಲು ಎಲ್ಲ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದನ್ನ ಹಾಗೆ ಬಿಟ್ಬಿಟ್ರೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ ಸ್ನೇಹಿತರೆ, ತಲೆ ಕಾಲು ಅದಕ್ಕೆ ಸ್ವಲ್ಪ ಚಿಕನ್ ಮತ್ತೆ ಇಲಿ ಗುಂಡ್ಕಾಯಿನ ಹಾಕ್ಬಿಡು ಸ್ನೇಹಿತರೆ, ಒಂದ್ ಒಳ್ಳೆ ಗ್ರೇವಿನ ಮಾಡಿಕೊಟ್ರೆ ಗೀ ರೈಸ್ನ ತಿಂತ ಇದ್ರೆ ಎಂತ ಕಾಂಬಿನೇಷನ್ ಇರುತ್ತೆ ಗೊತ್ತಾ ಸ್ನೇಹಿತರೆ. ಪಕ್ಕದಲ್ಲೇ ಗೀ ರೈಸ್ ನ ರೆಡಿ ಮಾಡೋಕ್ಕೋಸ್ಕರ ನಮ್ಮ ಹೆಸರು ಒಂದು ಮೂಟೆ ಅಕ್ಕಿನ ತಂದು ಹಾಕೋರು ಸ್ನೇಹಿತರೆ. ಸುಮಾರು 25 ಕೆಜಿ ಗೀ ರೈಸ್ ಮಾಡ್ತಾ ಇದೀವಿ. ಪಕ್ಕದಲ್ಲಿ ಚಿಕನ್ ಗ್ರೇವಿನೂ ಕೂಡ ರೆಡಿ ಆಗ್ತಿದೆ. ಇಲಿ ಗುಂಡ್ಕಾಯಿ ಗ್ರೇವಿ ಸ್ನೇಹಿತರೆ ನೋಡ್ಬೋದು. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ ಸ್ನೇಹಿತರೆ. ಆ ಉಪ್ಪು ಹಾಕಿದ್ವಲ್ಲೋ ಎಲ್ಲ ರಸಂಸನ ಬಿಟ್ಟಿದೆ. ಅದನ್ನ ನಾವು ತಿರುಗ್ತಾ ಇದೀವಿ. ಸುಮಾರು ಈ ಸಮಯದಲ್ಲಿ ನಾನು 2 ಬಕೆಟ್ ನೀರು ಹಾಕಿದ್ದೀನಿ ಸ್ನೇಹಿತರೆ. 2 ಅಂತಂದ್ರೆ ಒಂದು 6 6 12 ಲೀಟರ್ ನೀರ್ನ ನಾನು ಇದರ ಸಮಯದಲ್ಲಿ ಹಾಕಿದ್ದೀನಿ. ನೋಡ್ಬೋದು, ಈ ಸಮಯದಲ್ಲಿ ನಾವು ಧನಿಯಾ ಮಸಾಲೆನ ಕಟ್ತೀವಿ ಸ್ನೇಹಿತರೆ. ನಾವು ಅನ್ಕೊಂಡಿದ್ದು ಏನು ಅಂತಂದ್ರೆ ಒಂದು ಗ್ರೀನರಿ ಇರ್ಲಿ, ಸಿಂಪಲ್ ಆಗಿರ್ಲಿ ಅಂತ ನಾವು ಮಾಡ್ದೋ. ಫೈನಲ್ ಆಗಿ ನಮ್ಮ ಇನ್ನೊಬ್ಬರು ಭಟ್ರು ಮಧು ಅಂತ ನಿಮ್ಗೆ ತೋರಿಸಿದೀನಿ ಸ್ನೇಹಿತರೆ. ಹಳೆ ವಿಡಿಯೋಗಳಲ್ಲಿ ಅವರು ಬಂದು ಒಂದು ಕೇಡಿ ಕೆಲಸ ಮಾಡಿ ರೆಡ್ ಮಾಡ್ಬಿಟ್ಟಿದ್ದಾರೆ. ನಾವು ಸ್ಟಾರ್ಟಿಂಗ್ ಮಾಡಿದ್ದೆ ನಾವು ಗ್ರೀನ್ ಬರೀ ಧನಿಯಾ ಮಸಾಲೆ ಕಟ್ಟಿ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಇಲ್ಲ ರೆಡ್ಡೇ ಬೇಕು ಅಂತ ಮಾಡಿಸಿದ್ರು. ಈ ಸಮಯದಲ್ಲಿ ಸ್ನೇಹಿತರೆ ನೋಡ್ಬೋದು, ಪ್ರತಿಯೊಂದು ನಾವು ಚಿಕನ್ ಮಸಾಲೆ ಆಗ್ಬೋದು, ಮಟನ್ ಮಸಾಲೆ ಆಗ್ಬೋದು, ಗರಂ ಮಸಾಲೆ ಆಗ್ಬೋದು, ಇಷ್ಟೆಲ್ಲ ಅಲ್ಲದೆ ಸ್ನೇಹಿತರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಚಕ್ಕೆ ಮತ್ತೆ ಲವಂಗ ಪುಡಿನ ನಾವು ಸಪ್ರೇಟ್ ಆಗಿ ಮಾಡ್ಕೊಂಡಿರ್ತೀವಿ. ಮೆಣಸು ಜೀರಿಗೆ ಇವೆಲ್ಲ ಯಾವುದೇ ಕೊಡ್ಕೊಂಡು ನಾವು ರೆಡಿಮೇಡ್ ತರಲ್ಲ. ರೆಡಿಮೇಡ್ ತರದೆ ಒಂದು ಒಳ್ಳೆ ಪ್ಲೇನ್ ಆಗಿ ಮಾಡಿ ಮಡಿಕೊಂಡಿರ್ತೀವಿ ಸ್ನೇಹಿತರೆ. ನೋಡ್ಬೋದು, ಈಗ ನಾವು ಚಿಕನ್ ಮಸಾಲೆ, ಮಟನ್ ಮಸಾಲೆ, ಗರಂ ಮಸಾಲೆ ಹಾಕಿದ ನಂತರ ಈಗ ನಾವು ಹಾಕ್ತಿವಿ ನೋಡ್ರಿ, ನಾವು ಒಮ್ಮೆಟಾಗಿ ರೆಡಿ ಮಾಡಿ ಮಡಿಕೊಂಡಿರುವಂತ ಲವಂಗ ಪುಡಿ ಮತ್ತೆ ಚಕ್ಕೆ ಪುಡಿನ ಹಾಕಿ ಚೆನ್ನಾಗಿ ತಿರುಗ್ತೀವಿ ಸ್ನೇಹಿತರೆ. ಏನೋ ಒಂದು ಪರಿಮಳ ಕಣ್ರಿ, ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆ ನಂತರ ಸ್ನೇಹಿತರೆ ಚಿಕನ್ ಬೆಂದಿದೆಯಾ ಅನ್ನೋದು, ನೀವು ಚಿಕನ್ ಆಗ್ಬೋದು, ಇಲಿ ಗುಂಡ್ಕೆ ಆಗ್ಬೋದು, ಈ ಸಮಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕು. ಕಾಯಿ ಮಸಾಲೆ ಕಟ್ಟಕ್ ಮುಂಚೆ ನೀವು ಯಾವತ್ತಿದ್ರು ಚೆಕ್ ಮಾಡ್ಕೊಂಡ್ರೆ ಒಳ್ಳೆ ರುಚಿ ಇರುತ್ತೆ ಕಣ್ರಿ. ಇಲ್ಲ ಅಂತಂದ್ರೆ ರುಚಿ ಬರಲ್ಲ, ಮತ್ತೆ ಬಾಡು ಕೂಡ ಬೇಯಲ್ಲ. ನೋಡ್ಬೋದು, ಇವತ್ತು ನಿಮ್ಮ ಅಚ್ಚುಮೆಚ್ಚಿನ Arun Food Factory ಅವರು ಯಾವ ರೀತಿ ರುಚಿ ನೋಡ್ತಾ ಇದಾರೆ. ಒಂದು ಗುಂಡ್ಕಾಯಿನ ತೆಗೆದು ಬಾಯಿಗೆ ಎಸ್ಬಿಟ್ಟು ನೋಡಿದ್ರು, ತುಂಬಾ ಚೆನ್ನಾಗಿದೆ ಕಣ್ರಿ, ಈ ಸಮಯದಲ್ಲಿ ಮಸಾಲೆ ಕಟ್ಬೋದು ಅಂತ ಹೇಳಿದ್ಮೇಲೆ ನಮ್ಮ ಅನಿಲ್ ಬೇಟೆಗಾರರು ಕಲಸಿದಂತ ತೆಂಗಿನಕಾಯಿ ಮಸಾಲೆ ಮತ್ತೆ ಆನಂತರ ಅದಕ್ಕೆ ಹುರ್ಗಡ್ಲೆನ ಪುಡಿ ಮಾಡಿ ಮಡಗಿಸ್ಕೊಂಡಿರ್ತೀವಿ ಸ್ನೇಹಿತರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಸಮಯದಲ್ಲಿ ಹಾಕಿ ಬಿಟ್ರು ಸ್ನೇಹಿತರೆ. ನಾವು ಫೈನಲ್ ಆಗಿ ಇದೆಲ್ಲ ರೆಡಿ ಮಾಡಿದ್ಮೇಲೆ ನಮ್ಮ ಕೇಡಿ ಭಟ್ರು ಇನ್ನೊಬ್ರು ಬಂದು, ಇಲ್ಲ ನಾನು ಬ್ಯಾಡಗೆ ಪುಡಿ ಹಾಕ್ಲೇಬೇಕು, ಕಲರ್ ಬೇಕು ಅಂದ್ಬಿಟ್ಟು ಕಲರ್ ಈ ತರ ಬ್ಯಾಡಗೆ ಪುಡಿನ ಹಾಕಿ ಕಲರ್ ಮಾಡಿದ್ರು. ನಾನು ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ತಾ ಸ್ನೇಹಿತರೆ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಸ್ನೇಹಿತರೆ, ಇಷ್ಟೇ ಸಿಂಪಲ್ ಆಗಿ ನಾವು ಇಲಿ ಗುಂಡ್ಕಾಯಿ ಗ್ರೇವಿನ ಮಾಡಿದ್ದು ಸ್ನೇಹಿತರೆ. ಏನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫೈನಲ್ ಆಗಿ ನಮ್ದು ಔಟ್ಪುಟ್ ಈ ತರ ಬಂದಿದೆ ಗೀ ರೈಸ್. ಆ ನಂತರ ಸ್ನೇಹಿತರೆ ಅದ್ದೂರಿಯಾಗಿ ರೆಡಿಯಾದಂತ ಇಲಿ ಗುಂಡ್ಕಾಯಿ ಗ್ರೇವಿ. ಇವತ್ತಿಗೆ ನಾವು ಹೋಗಿ ಬರ್ತೀವಿ, ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗ್ತೀವಿ. ಸದ್ಯಕ್ಕೆ ಟಾಟಾ.